ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಬೆಳಗ್ಗೆ ಎದ್ದ ತಕ್ಷಣ ಕೆಲವು ವಸ್ತುಗಳು, ಕೆಲವೊಂದು ಸನ್ನಿವೇಶಗಳನ್ನು ನೋಡೋದ್ರಿಂದ ಅಪಾಯ ಎಂದು ಹೇಳಲಾಗಿದೆ. ಒಂದು ವೇಳೆ ನೀವು ಇವುಗಳನ್ನು ನೋಡಿದರೆ ಆ ದಿನವು ಅಶಾಂತಿ, ನಕಾರಾತ್ಮಕತೆ ಮತ್ತು ವೈಫಲ್ಯದಿಂದ ಕೂಡಿರುತ್ತದೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಯಾವೆಲ್ಲ ವಸ್ತುಗಳು ಅಥವಾ ಸನ್ನಿವೇಶಗಳನ್ನು ನೋಡಬಾರದು ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಮೊದಲಿಗೆ ಮಲಗಿರುವ, ಸುಸ್ತಾಗಿರುವ ಅಥವಾ ಯಾವುದೇ ಶಕ್ತಿ ಇಲ್ಲದ ನಿರುತ್ಸಾಹದ ವ್ಯಕ್ತಿಯನ್ನು ನೋಡುವುದರಿಂದ ದೂರವಿರಿ. ಬೆಳಗಿನ ಸಮಯವು ಸಕಾರಾತ್ಮಕ ಶಕ್ತಿ, ಚೈತನ್ಯದಿಂದ ಕೂಡಿರಬೇಕು. ಅಂತಹ ಸಮಯದಲ್ಲಿ ನೀವು ಆಲಸ್ಯದ ವಾತಾವರಣವನ್ನು ನೋಡಿದರೆ ಅದು ನಿಮ್ಮ ಶಕ್ತಿಯನ್ನು ದುರ್ಬಲಗೊಳಿಸುತ್ತದೆ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಗಲೀಜು ಕೋಣೆ, ಅಸ್ತವ್ಯಸ್ತಗೊಂಡ ವಸ್ತುಗಳು, ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ನೋಡಿದರೆ ಮನಸ್ಸು ಅಶಾಂತ, ನಿಮ್ಮನ್ನು ಕೆಲಸದ ಬಗ್ಗೆ ಅನಾಸಕ್ತಿ ಮೂಡಿಸಿ ಇಡೀ ದಿನ ಕಿರಿಕಿರಿಯಾಗುವಂತೆ ಮಾಡುತ್ತದೆ. ಹಾಗಾಗಿ ಈ ಒಂದು ಸನ್ನಿವೇಶವನ್ನು ನೀವು ಬೆಳಗ್ಗೆ ನೋಡುವುದನ್ನು ತಪ್ಪಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಸನ್ನಿವೇಶ ಅಥವಾ ವಸ್ತುವನ್ನು ನೋಡುವುದನ್ನು ತಪ್ಪಿಸಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.